ಜೂನಲ್ಲಿ ಇದು ಡ್ಯಾಮ್ ತುಂಬಿದೆ ಆದರೆ ಕರ್ನಾಟಕಕ್ಕೆ ಕೊಟ್ಟಿರೋ ಇನ್ನೂರ ನಾಲ್ಕು ಎಂಬತ್ನಾಲ್ಕು ಎಮ್ ಸಿನ ಕರ್ನಾಟಕ ಫುಲ್ ಯುಟಿಲೈಸ್ ಮಾಡ್ತಾ ಇದೆಯಾ ಸರ್ ವಾಟರ್ ಅವರು ತಮಿಳ್ನಾಡಲ್ಲಿ ಸರ್ವೆ ಪ್ರಕಾರ ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಮಾಡ್ಕೊಂಡಿದ್ದಾರೆ ಅವರು ಇರಿಗೇಷನ್ ಏರಿಯಾ ಕರ್ನಾಟಕದಲ್ಲಿ ಎಷ್ಟಾಗಿದೆ ಅಂತ ಈಗ ಇದರ ಪ್ರಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಟ್ರಿಬ್ಯುನಲ್ಲು ಆರ್ಡರ್ ಮಾಡಿರೋ ಪ್ರಕಾರ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಎಂಸೀ ವರ್ಷದಲ್ಲಿ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಎಂ ಸುಪ್ರೀಂ ಕೋರ್ಟ್ನವ್ರು ಹೇಳಿರೋದು ನಿರ್ಬಂಧ ನಾವು ಈ ಸಾರಿ ಒಂದು ವರ್ಷ ಬಿಟ್ಟರೆ ಎರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬಿಟ್ಟರೆ ಕಳೆದ ವರ್ಷನೂ ಜಾಸ್ತಿ ಕೊಟ್ಟಿಲ್ಲ ಮೂರ್ನೂರ ಐದು ಟಿ ಎಂ ಸಿ ಈ ವರ್ಷವೂ ಕೂಡ ಈ ತಿಂಗಳಲ್ಲಿ ಒಂಬತ್ತು ಟಿ ಎಂ ಸಿ ನೀರು ಬಿಡಬೇಕು ಆದರೆ ನಾವು ಸುಮಾರು ಇಪ್ಪತ್ತು ಟಿ ಎಂ ಸಿ ಅಷ್ಟು ನೀರು ಬಿಟ್ಟಿದ್ದೇವೆ ಇಪ್ಪತ್ತ ಒಂದು ಇಪ್ಪತ್ತೆರಡು ಟಿ ಎಂ ಟಿ ಎಂ ಸಿ ನೀರು ಈಗ ಇವತ್ತು ಸೇರಿಸಿಕೊಂಡು ಇಪ್ಪತ್ತೆರಡು ಟಿ ಎಂ ಸಿ ನೀರು ಬಿಟ್ಟಿದೆ ಒಂಬತ್ತು ಟಿ ಎಂ ಸಿ ಜೂನ್ನಲ್ಲಿ ಬಿಡಬೇಕು ತಿಂಗಳು ಪ್ರತಿ ತಿಂಗಳು ವಯಸ್ಸು ಇಂಥ ಈಗ ಸೆಸ್ಟ್ ಮಾಡಿದ್ದಾರೆ ಬಟ್ ಏನಾಗುತ್ತೆ ಕಡಿಮೆ ಕೊಟ್ಟಿರೋದು ಒಂದು ವರ್ಷನೇ ಎರಡು ವರ್ಷನ ಅಷ್ಟೇ ಆದರೆ ಜಾಸ್ತಿ ಕೊಟ್ಟಿದ್ದೀವಿ ನಾವು ಅದಕ್ಕೋಸ್ಕರನೇ ತಮಿಳ್ನಾಡಿಗೆ ಜಾಸ್ತಿ ನೀರು ಹೋಗ್ತಾ ಇದೆ ಈಗ ನಾವು ನೂರ ಎಪ್ಪತ್ತೇಳು ಪಾಯಿಂಟ್ ಟಿ ಎನ್ ಟು ಪಾಯಿಂಟ್ ಫೈವ್ ಟು ಟು ಒನ್ ಸೆವೆಂಟಿ ಸೆವೆನ್ ಪಾಯಿಂಟ್ ಟು ಫೈವ್ ಟಿ ಎಮ್ ಸಿ ನೀರು ಕೊಡೋಕ್ಕೆ ನಮ್ಮದೇನು ತಕ್ಕದಾಡಿ ಸುಪ್ರೀಂ ಕೋರ್ಟ್ ಹೇಳಿದೆ ಟ್ರಿಬ್ಯುನಲ್ ಹೇಳಿದೆ ಕೊಡ್ತೀವಿ ಬಟ್ ಹೆಚ್ಚಾಗಿ ಕೊಡ್ತಾ ಇದೀವಲ್ಲ ಹೆಚ್ಚಾಗಿ ಹೋಗ್ತಾ ಇರೋದು ಅದಕ್ಕೆ ಏನಾದ್ರು ನಮ್ಮ ರಿಸರ್ವಾಯರ್ ಏನದು ದಾಟು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಅದಕ್ಕೆ ನಾವು ಮಾಡ್ತಾ ಇರೋದು ಅವ್ರಿಗೆ ನೂರ ಇಪ್ಪತ್ತೇಳು ನೂರ ಎಪ್ಪತ್ತೇಳು ಪಾಯಿಂಟ್ ಟೂ ಕೊಡ್ ಕೊಡ್ತೀವಿ ಬೇರೆ ಬಟ್ ಸಂಕಷ್ಟಗಳು ವರ್ಷ ಬಂದಾಗ ಮಾತ್ರ ನಾವು ಹಂಚಿಕೆ ಸಂಕಷ್ಟ ಅಲ್ಲ ಸರ್ ನಮಗಿರೋ ಶೇರು ನೀವು ಕರೆಕ್ಟಾಗಿ ಯೂಸ್ ಇದ್ರೆ ಸರ್ ಕರ್ನಾಟಕ ಮಾಡ್ಕೊತಾ ಇದೀರ ದೂರ ಉಪಯೋಗಿಸಿಕೊಳ್ತಾ ಇದೀವಿ ಸಾಲದಿಲ್ಲ ವರ್ಣಾ ಕ್ಷೇತ್ರ ಇವಾಗ ಮೈಸೂರು ಅಕ್ಕಪಕ್ಕ ಅರ್ಬನೈಸೇಷನ್ ಆಗಿ ಬಹಳಷ್ಟು ಜನ ವ್ಯವಸಾಯ ಮಾಡ್ತಾ ಇಲ್ಲ ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ಬೇಕಲ್ಲ ನೀವು ಬೇರೆ ಏರಿಯಾ ಕೊಡ್ಬೇಕಲ್ಲ ಸರ್ ನೀರನ್ನ ಬೇರೆ ಏರಿಯಾಗೆ ಕೊಡ್ತಾ ಇದೀವಿ ಅದಕ್ಕೂ ಅದಕ್ಕೂ ಸಹ ಇಲ್ಲ ಮಾಡ್ತಾ ಇದ್ದೀವಿ ಈಗ ನೂರ ಎಪ್ಪತ್ತು ನಮಗೆ ಎಷ್ಟು ನೀರು ಉಳಿಸ್ ಕೊಟ್ಟಿದ್ದಾರೆ ಅಷ್ಟು ನೀರನ್ನು ನಾವು ಇದ್ದೀವಿ ಮೇಕೆ ಸ್ಟಾರ್ಟ್ ಕೇಂದ್ರ ಸರ್ಕಾರದವರು ಅದನ್ನು ಅನುಮತಿ ಕೊಡಬೇಕು ಇಲ್ಲಿ ಟ್ರಿಬ್ಯುನಲ್ ಇದೆಯಲ್ಲ ಕೆಆರ್ ನೀರು ಬಿಡತಕ್ಕಂಥದ್ದು ಒಂದು ಬೋರ್ಡ್ ಆಗಿದೆಯಲ್ಲ ಅವರು ಒಪ್ಪಿಗೆ ಕೊಡಬೇಕು ಅಲ್ಲ ಇದು ಇನ್ನೂ ಎಷ್ಟು ವರ್ಷ ಸರ್ ಇದು ನಾವೀಗಾಗಲೇ ಮೇಕೆದಾಟು ಆಫೀಸ್ನ ಓಪನ್ ಮಾಡಿದ್ವಿ ಆಗಲೇ ನಮ್ಮ ಕನಕಪುರದವರು ಆಫೀಸ್ ಓಪನ್ ಮಾಡಿ ಆಗಲೇ ಲ್ಯಾಂಡ್ ಅಕ್ವಿಷನ್ ವಿಚಾರ ಎಲ್ಲೆಲ್ಲಿ ಹೋಗಬೇಕು ಫಾರೆಸ್ಟ್ ಫಾರೆಸ್ಟ್ಗೆ ನಾವು ಇರಬೇಕು ಅಂತ ನಾವೆಲ್ಲ ಸಿದ್ಧತೆ ಏನೇನು ಬೇಕೋ ಅದಕ್ಕೆಲ್ಲ ನಾವು ಮಾಡ್ಕೊಳ್ತಾ ಇದ್ದೀವಿ ಒನ್ಸ್ ವಿ ಆರ್ ಅಲ್ಲಿ ಕೋರ್ಟಲ್ಲೂ ಕೂಡ ಪ್ರೆಸೆಂಟ್ ಮಾಡಿದ್ದು ಈಗ ಸದ್ಯದಲ್ಲೇ ಅವರು ಕೂಡ ಒಂದು ಡಿಷನ್ ಸದ್ಯದಲ್ಲೇ ತೆಗೆದುಕೊಳ್ತಾರೆ ಅಲ್ಲ ಸರ್ ಎವ್ರಿ ಇಯರ್ ಯು ಆರ್ ಗಿವಿಂಗ್ ಅಂಡರ್ ಟಿ ಎಮ್ ಸಿ ಮೂವರ್ ಹೌ ಲಾಂಗ್ ಯು ಶುಡ್ ವೇಟ್ ಯಾಕಂದ್ರೆ ಇದು ಅನ್ನೆಸೆಸರಿ ವೇಸ್ಟು ಹದಿನಾಲ್ಕು ಪರ್ಸೆಂಟ್ ತಮಿಳುನಾಡು ಜಾಸ್ತಿ ಮಾಡ್ಕೊಂಡಿದೆ ಇರಿಗೇಷನ್ ಏರಿಯಾ ಬಟ್ ಕರ್ನಾಟಕದಲ್ಲಿ ಆಗಿಲ್ಲ ಅದು ನಾವು ಮಾಡಿದ್ವಿ ಆರು ಪರ್ಸೆಂಟ್ ನಾವು ಮಾಡಿದ್ದೀವಿ ಈಗ ಸಪೋಸ್ ಮಂಡಿದಲ್ಲಿ ಈಗ ಹೆಚ್ಚು ಕಮ್ಮಿ ಒಂದು ಸಾವಿರ ಕೋಟಿ ರೂಪಾಯಿ ಬರೀ ಮಂಡಿಕೇನೆ ಈ ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅನೌನ್ಸ್ಮೆಂಟು ನೀರು ವೇಸ್ಟ್ ಆಗೋದನ್ನ ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಇಂಥವೆಲ್ಲ ಕೂಡ

ಸರ್ ಈಗ ಇಲ್ಲ ಹಾಸನಲ್ಲಿ ಬಹಳ ಜನ ಸಾಯ್ತಾ ಇದ್ದಾರೆ ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಬಹಳ ಜನ ಸಾಯ್ತಾ ಇದ್ದಾರೆ ಏನಾದ್ರೂ ಹಾಸನದಲ್ಲಿ ಸರ್ ಆಗ್ತಾ ಇರೋದು ಅದ್ಬಿಟ್ಟು ಆಸನ್ನಲ್ಲಿ ಒಂದು ಇದಕ್ಕೊಂದು ರೆಮಿಡಿ ಹಿಡಿಬೇಕು ಸರ್ ಯಾಕಂದ್ರೆ ಬಹಳ ಜನ ಸಾಯ್ತಾ ಇದಾರೆ ಸರ್ ಯುವ ಸಮುದಾಯ ಪತ್ತೆ ಹಚ್ಚಬೇಕು ಆ ಕಾರಣಕ್ಕೆ ಪರಿಹಾರ ಕಂಡುಕಡಿತಕ್ಕಂಥದನ್ನ ಮಾಡಬೇಕಾಗ್ತದೆ ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದನ್ನ ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ

ಬಿಜೆಪಿಯವ್ರು ಇದ್ದಾರಲ್ಲ ಸುಳ್ಳೇಳ ನಾನು ಇವನು ಚೆನ್ನಾಗೇ ಇದ್ದೀವಿ ಅವನು ಶ್ರೀರಾಮುಲು ಹೇಳದ್ನಲ್ಲೋತಿರೋದು ಎಷ್ಟು ಸರಿ ಸೋತಿರೋದು ಪಾರ್ಲಿಮೆಂಟ್ಗೂ ಸೋತ ಅಸೆಂಬ್ಲಿಗೂ ಸೋತ ಮತ್ತೆ ಅವನು ಭವಿಷ್ಯನು ಏನ್ ನೋಡಿತಾನೆಡಪ್ಪ ಈ ಸರ್ಕಾರ ಐದು ವರ್ಷ ಬಂಡೇ ತರ ಭದ್ರವಾಗಿರುತ್ತದೆ